ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇದು ಬಂದು ಒಂದು ತಿಂಗಳಾಯ್ತು ಅನ್ಕೋತೀನಿ, ಒಂದು ತಿಂಗಳಿಲ್ಲ, ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ವ್ಲಾಗ್ ಇದು. ಆ್ಯಕ್ಚುಲಿ ನಾನು ಮಾಡೀನಿ, ಬಟ್ ಎಡಿಟಿಂಗ್ ಅದು ಮಾಡ್ಲಿಕ್ಕಾಗಿಲ್ಲ. ಅದ್ರ ಸಲುವಾಗಿ ಈಗ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಲತ್ತೀನಿ. ಇನ್ನು ಇದು ಬಂದು ಮಾರ್ನಿಂಗ್ ಅಮ್ಮಂದು ಲಂಚ್ ಬಾಕ್ಸ್ ಪ್ರಿಪ್ರೇಷನ್ ಮಾಡ್ಲತ್ತೀನಿ ಇವತ್ತು. ಏನಿಲ್ಲ, ಸಿಂಪಲ್ಲಾಗಿ ಒಂದು ಟೊಮೆಟೊ ಪಲ್ಯ ಮತ್ತು ಅನ್ನ ತುಂಬ ಸಿಂಪಲ್ಲಾಗಿ ಮಾಡ್ಲತ್ತೀನಿ. ಆ್ಯಕ್ಚುಲಿ ಬೆಳಗ್ಗೆ ಸ್ವಲ್ಪ ಲೇಟಾಗಿ ಏಳೋದ್ರಲಿಂತ ಅಡ್ಗೆ ಕೆಲಸ ಆಗಲಾಗ್ಯದ. ಹಾಗಾಗಿ ಇನ್ನು ಆ ಟೈಮಿಗೆ ನನ್ಗೆ ಕೆಲಸ ಫುಲ್ಲು ಅಂದ್ರೆ ಎಲ್ಲ ಅಡ್ಗೆ ಮತ್ತು ರೊಟ್ಟಿ ಅದೆಲ್ಲ ಮಾಡ್ಲಿಕ್ಕೆ ಆಗಲ್ಲಲ್ವ. ಹಾಗಾಗಿ ಫಸ್ಟ್ ಆಕೆಗೆ ಅನ್ನ ಪಲ್ಯ ಈ ಥರ ಏನರ ಮಾಡಿ, ಇಲ್ಲ ಟಿಫಿನ್ ಮಾಡಿ ಆಕೆಗೆ ಕಳಿಸ್ಕೊಟ್ಟಿದ ಮೇಲೆ ನಾನು ಹಿಂದಿನ ಸರಿ ರೊಟ್ಟಿ ಏನರ ಚಪಾತಿ ಅದು ಮಾಡ್ಕೋತೀನಿ ಯಾವಾಗ ಭೀ. ಹಾಗಾಗಿ ನಾ ಈ ಕಡೆ ಒಂದು ಕಡೆ ಅನ್ನ ಮತ್ತು ಅನ್ನ ಆಗಿತ್ತು, ಇನ್ನೂ ಒಂದು ಕಡೆ ಟೊಮೆಟೊ ಪಲ್ಯ ಟೊಮೆಟೊ ಕರಗ್ಲಕ್ಕ ಇಟ್ಟೀನಿ, ಅದಕ್ಕೆ ಖಾರ ಉಪ್ಪದು ಹಾಕಿ ಇನ್ನೊಂದು ಕಡೆ ಹಾಲು ಕಾಸ್ಲಕ್ಕ ಇಟ್ಟೀನಿ. ಆ್ಯಕ್ಚುಲಿ ನೈಟೇ ನಮ್ಮ ಮನೆಯವರು ಹಾಲು ತಂದಿರು, ಹಾಗಾಗಿ ನೈಟ್ ಕಾಸಿರಲಿಲ್ಲ. ಈಗೊತ್ತು ಈಗ ತೆಗೆದು ಮಾರ್ನಿಂಗ್ ಕಾಸಿ ನಮ್ಮ ಮಕ್ಳಿಗಿಬ್ಬರಿಗೂ ಟಿಫಿನ್ ಏನು ಆ್ಯಕ್ಚುಲಿ ಟಿಫಿನ್ ಊಟ ಮಾಡು ಅಂದ್ರೆ ಏನರ ಉಪ್ಪಿಟ್ಟು ಏನರ ಮಾಡ್ರಂತೂ ಅಸ್ಸಲು ತಿಂಬಲಾಗ್ಯಾರ ಇಬ್ಬರು. ಹಾಗಾಗಿ ನಾನು ಕೆಲಾಕ್ಸ್ ಇದ್ವಲ್ವ ಅವೇ ಕೊಡ್ಲತ್ತೀನಿ ಇವತ್ತು. ನಾವೆಲ್ಲ ಹಾಲೆಲ್ಲ ಹಾಕಿಟ್ಟು ಇನ್ನು ಇಬ್ಬರಿಗೂ ಮೈ ತೊಳೆದಿದ್ದ, ಮೈ ತೊಳೆದಿದ್ಮೇಲೆ ಇನ್ನು ನಮ್ಮ ಅಮ್ಮ ಏನಂದಳು, ಆಕೆಗೆ ಒಂದು ಎರಡು ದಿನದ ಹಿಡಿದು ಕಿವಿ ಬ್ಯಾನಿ ಸ್ಟಾರ್ಟ್ ಆಗ್ಯವು. ಆದರೆ ಏನು ಭೀ ನುಂಗ್ಲತ್ತುರ ಅದು ಮಾಡ್ಲತ್ತುರ ನುಂಗ್ಲಕ್ಕೆ ಹೊಂಟಿರಲಿಲ್ಲ, ಗಂಟಲು ಬ್ಯಾನಿ ಆಗಿತ್ತಂತ. ಹಾಗಾಗಿ ನಿನ್ನೆ ನೈಟ್ ಭೀ ಮಾಡೀನಿ, ಅಂದ್ರೆ ಕಿವಿಗೆ ಜಂಡು ಬಾಮ್ ಹಚ್ಚಿ ಒರೆಸಿ ಈ ಥರ ಎಳೆದ್ರೆ ತಾನೇ ಪಟ್ ಅಂತ ಆವಾಗ ಕ ಕಿವಿ ರಿಲೀಫ್ ಆಯ್ತವ. ಹಾಗಾಗಿ ಇನ್ನು ಬ್ಯಾನಿ ಅವ ಅಂತಂದು ಸಲುವಾಗಿ ಇನ್ನು ಈಗ ಬೆಳಗ್ಗೆ ಭೀ ರೆಡಿ ಮಾಡೋಕ್ಕಿಂತ ಮುಂಚೆ ಅಂದ್ರೆ ಸ್ನಾನ ಮಾಡ್ಸಿದ ಮ್ಯಾಲೆ ಅಂದಳಲ್ವ, ಆವಾಗ ಕಿವಿ ಅದು ಜಂಡು ಬಾಮ್ ಹಚ್ಚಿ ಒರೆಸಿ ಆಕೆಗೆ ಕಿವಿ ಅದು ಮುರ್ದೀನಿ. ಮುರ್ದು ಅವರಿಬ್ಬರು ಕೆಲಾಕ್ಸ್ ತಿಂಬತನ ನಾನು ಈ ಕಡೆ ಆಕೆಗೆ ಮಾಡಿಟ್ಟಿದ್ದ ಲಂಚು ಮತ್ತು ಸ್ನ್ಯಾಕ್ಸು ಎಲ್ಲ ಪ್ರಿಪೇರ್ ಮಾಡ್ಲತ್ತೀನಿ. ಆ್ಯಕ್ಚುಲಿ ಅಮ್ಮು ಸಪ್ರೇಟ್ ಸಪ್ರೇಟ್ ಹಾಕು ಅಂತಲತ್ತಾಳ, ಅಂದ್ರೆ ಈಗ ಕರಿ ಒಂದು ಬಾಕ್ಸ್ನಾಗ ಮತ್ತು ರೈಸ್ ಒಂದು ಬಾಕ್ಸ್ನಾಗ ಹಾಕು, ನಾನು ಅಲ್ಲಿ ಮಿಕ್ಸ್ ಮಾಡ್ಕೊಂಡು ತಿಂತೀನಿ ಅಂತಂದು ಅಲ್ಲತ್ತಾಳ. ಬಟ್ ಅಲ್ಲಿ ಹೆಂಗೆ ಮಿಕ್ಸ್ ಮಾಡ್ಕೋತಾಳೋ ಹೆಂಗಿಲ್ಲೋ ಅಂತಂದು ನಾನೇನು ಆ ಥರ ಹಾಕಲಾಗೀನಿ. ಎರಡು ಮಿಕ್ಸ್ ಮಾಡಿ ಅನ್ನ ಕರಿ ಎರಡು ಮಿಕ್ಸ್ ಮಾಡಿ ಕೊಡ್ಲತ್ತೀನಿ. ಇನ್ನು ಲಂಚ್ ಬಾಕ್ಸು ಮತ್ತು ಸ್ನ್ಯಾಕ್ಸು ಖಜೂರು ಮತ್ತು ಕಾಜು ಬಾದಾಮಿ ಹಾಕೀನಿ. ಒಂದೊಂದು ಟೈಮಿಗೆ ಸ್ನ್ಯಾಕ್ಸ್ ಏನು ಭೀ ಇಲ್ಲೋದ್ರಂದ್ರೆ ಈ ಥರ ಕೊಟ್ಬಿಡ್ತೀನಿ ಅವೇ ಸ್ನ್ಯಾಕ್ಸು. ಇನ್ನು ಕೊಟ್ಟು ಅವರಿಬ್ಬರು ಇನ್ನು ತಿಂಬತನ ಈ ಕಡೆ ನಾನು ಅಕ್ಕಿ ನೆನೆಕ್ಲತ್ತೀನಿ. ಟೈಮ್ ಇತ್ತು, ಹಾಗಾಗಿ ಜಾಸ್ತಿ ದಿನನೇ ಆಗಿತ್ತು ದೋಸೆ ಅದು ಹಾಕಿ. ಹಾಗಾಗಿ ದೋಸೆ ಹಾಕ್ಲಕ್ಕಂತ ಅಕ್ಕಿ ಮತ್ತು ಉದ್ದಿನ ಬ್ಯಾಳೆ ಅದು ನೆನೆ ಇಕ್ಲತ್ತೀನಿ. ಸ್ವಲ್ಪ ಜಾಸ್ತಿನೇ ನೆನೆ ಇಡ್ತೀನಿ, ಎರಡು ದಿನ ಆಗಪ್ಲೆ. ಇನ್ನು ಈ ಕಡೆ ಅದು ಅಕ್ಕಿ ದೋಸೆ ಕ ಅಕ್ಕಿ ಅದು ನೆನೆ ನೆನೆ ಹಾಕಿಟ್ಟು ಇನ್ನು ಲಂಚ್ ಬಾಕ್ಸ್ ತಾ ಬಾಕ್ಸ್ ಎಲ್ಲ ಕಟ್ಟಿನಲ್ವ, ಅವೆಲ್ಲ ಲಂಚ್ ಬ್ಯಾಗಿನಾಗ ಇಡ್ಲತ್ತೀನಿ. ವಾಟರ್ ಬಾಟಲು, ನ್ಯಾಪ್ಕಿನು ಎಲ್ಲ. ಇನ್ನು ಅಮ್ಮಗೂ ಹಿಕ್ಕಬೇಕು, ರೆಡಿ ಮಾಡಬೇಕು. ಅಮ್ಮಗೂ ಅಂದ್ರೆ ಸ್ವಲ್ಪ ಹೇರ್ ಕಟ್ ಮಾಡಿಸಿದ್ದೇವಲ್ವ, ಶಾರ್ಟ್ ಮಾಡಿಸಿದ್ದೇವೆ, ಹಾಗಾಗಿ ಪೂರ್ತಿ ಬಿಡ್ಲಕ್ಕೆ ಭೀ ಬರಲ್ಲ. ಹಾಗಾಗಿ ಆಕಿಗೆ ನಾನು ದಿನ ಅಂದ್ರೆ ಪೂರ್ತಿ ಪೂರ್ತಿ ಬಿಡ್ಲಕ್ಕೆ ಭೀ ಬರಲ್ಲ, ಫುಲ್ಲು ಇದು ಮಾಡ್ಲಕ್ಕೆ ಭೀ ಬರಲ್ಲ. ಅಂದ್ರೆ ಪೂರ್ತಿ ಬಿಟ್ಟ ಅಂದ್ರೆ ಮಾರಿಗೆಲ್ಲ ಫುಲ್ಲು ಬೀಳ್ತಾವ. ಇನ್ನು ಅದಲ್ದೇ ಈಕಿಂದು ಕೂದಲಿಗೆ ಎಣ್ಣೆ ಇಲ್ದ ಹೋದ್ರಂತೂ ತಲೆ ಅಂತೂ ಇಷ್ಟ ಆಯ್ತದ. ಹಾಗಾಗಿ ಫುಲ್ ಎಣ್ಣೆ ಹಚ್ಚಿ ಸ್ವಲ್ಪ ಹೇರ್ ಸ್ಟೈಲು ಸಣ್ಣ ರಬ್ಬಲ್ಗಳು ಇರ್ತಾವಲ್ವ, ಅವು ತೊಗೊಂಡು ಬಂದು ದಿನ ಒಂದೊಂದು ಹೇರ್ ಸ್ಟೈಲ್ ಹಾಕ್ಬೇಕಂತ ಟ್ರೈ ಮಾಡಮಂತ ರಬ್ಬಲ್ಗಳು ಎಲ್ಲ ತಂದೀನಿ. ಹಾಗಾಗಿ ಇವತ್ತು ಒಂದು ಸ್ವಲ್ಪ ಬೇರೆ ವೆರೈಟಿ ಇರಲಿ ಅಂತಂದು ಸ್ವಲ್ಪ ಈಗ ಫೇಸ್ಬುಕ್ಕು ಇಲ್ಲ ಬೇರೆ ಯೂಟ್ಯೂಬು ಬೇರೆ ಏನಾರ ರೀಲ್ಸು ಅದು ನೋಡ್ಲತ್ತರು ಬರ್ತಾವಲ್ವ ಹೇರ್ ಸ್ಟೈಲ್ಸು, ಅವೆಲ್ಲ ನೋಡಿ ಇವತ್ತೊಂದು ಟ್ರೈ ಮಾಡಮಂತ ಟ್ರೈ ಮಾಡತ್ತೀನಿ. ಬಟ್ ಹೆಂಗೆ ಬರ್ತದೋ ಗೊತ್ತಿಲ್ಲ, ಬಟ್ ಈಕಿ ಇಕ್ಕೊಂಡು ಬರ್ತಾಳೋ ಗೊತ್ತಿಲ್ಲ. ಹೋಗ್ಲತ್ತರು ಸ್ಕೂಲಿಗೆ ನೀಟಾಗಿ ಪರ್ಫೆಕ್ಟ್ ಸ್ಟೂಡೆಂಟ್ ಥರ ಹೋಯ್ತಾಳೆ, ಬಟ್ ಬರ್ಲತ್ತರಂತೂ ಏನಂತಾರೆ ಭೂತಾಗಿ ಬರ್ತಾಳೆ, ಆ ಥರ ಬರ್ತಾಳೆ ಆಕಿ. ನಾ ಸಿಂಪಲ್ಲಾಗಿ ಈ ಥರ ಒಂದು ಎರಡು ಸಣ್ಣ, ಈ ಕಡೆ ಎರಡು ಸಣ್ಣ ರಬ್ಬಲ್, ಈ ಕಡೆ ಎರಡು ಸಣ್ಣ ರಬ್ಬಲ್ ಹಾಕಿ ನಡ್ಬರ್ಕ ಒಂದು ದೊಡ್ಡದು ರಬ್ಬಲ್ ಹಾಕಿ ಇನ್ನು ಪಿನ್ಗಳು ಹಚ್ಚೀನಿ. ಮತ್ತು ಅವು ಕೆಳಗೆ ಮಾರಿಗದು ಬೀಳಬಾರ್ದು ಅಂತಂದು ಇನ್ನು ಪೌಡರ್ ಗಿಡರ್ ಹಚ್ಚಿ ರೆಡಿ ಮಾಡಿ ಕಳಿಸ್ಕೊಡ್ತೀನಿ. ಇನ್ನು ಯೂನಿಫಾರ್ಮು ಸ್ಪೋರ್ಟ್ಸ್ ಯೂನಿಫಾರ್ಮ್ ಒಂದೇ ಕೊಟ್ಟಾರ, ಯೂನಿಫಾರ್ಮ್ ಡೈಲಿ ಕ್ಯಾಶುವಲ್ ಯೂನಿಫಾರ್ಮ್ ಕೊಟ್ಟಿಲ್ಲ. ಹಾಗಾಗಿ ಯೂನಿಫಾರ್ಮ್ ಡೈಲಿ ಯೂನಿಫಾರ್ಮ್ ಇಲ್ಲ. ಇನ್ನು ಈ ಅವರಿಬ್ಬರಿಗೆ ರೆಡಿ ಮಾಡಿ ಮತ್ತು ಜಾನು ಕಂಪಲ್ಸರಿ ಆಕಿನ ಜೋಡಿನೇ ರೆಡಿ ಮಾಡ್ತಾಳೆ. ಇನ್ನು ನಮ್ಮದು ರಥ ತೆಗಿಲತ್ತಿದ್ದೇವೆ <laughs> ಅಂದ್ರೆ ನಮ್ಮ ಮನೆಯವ್ರು ಇಲ್ಲಲ್ವ, ಡ್ಯೂಟಿಗೆ ಹೋಗ್ಯಾರ. ಹಾಗಾಗಿ ಅವ್ರು ಮಾರ್ನಿಂಗ್ ಇದ್ರಂದ್ರೆ ಅವರೇ ಬಿಡ್ತಾರೆ, ಇಲ್ಲ ಅಂದ್ರೆ ನಾನು ಒಯ್ದು ಬಿಡಬೇಕು. ಇನ್ನು ನೈಟು ಗಾಡಿ ಎಲ್ಲ ಒಳಗೆ ಇಡ್ತೇವೆ. ಇನ್ನು ಈ ಕಡಿನ ಬೈಕ್ ಬಂದು ನಮ್ಮ ಮನೆಯವ್ರದ್ದು, ಇದು ಸ್ಕೂಟಿ ಬಂದು ನಂದು, ಇಬ್ರದ್ದು ಜೋಡಿ ಜೋಡಿ ನಿಂದಿರ್ತಾವ ನೈಟು. ಇನ್ನು ಬಾಜು ಈ ಕಡೆ ಪ್ಲೇಸ್ ಇದ್ದಲ್ಲಿ ನಮ್ಮ ಓನರ್ದು ಗಾಡಿ ನಿಂದಿರ್ತಾವೆ. ಅವ್ರ ಬಳಿ ಭೀ ಎರಡು ಗಾಡಿ ಒಂದು ಕಾರ್ ಹಂಗದ, ಅವ್ರು ಈ ಕಡೆ ನಿಂದ್ರಿಸ್ತಾರೆ, ನಾವು ಇಲ್ಲಿ ನಿಂದ್ರಿಸ್ತೇವೆ. ಇನ್ನು ಅದು ಗಾಡಿ ಸ್ಕೂಟಿ ಅದು ಹೊರಗೆ ತೆಗಿಲತ್ತೀನಿ. ಆ್ಯಕ್ಚುಲಿ ತೆಗಿಲಾಕ ಈಸಿ, ಬಟ್ ಏರಿಸ್ಲಾಕ ಭೀ ನಾನು ಒಂದು ಟೂ ಡೇಸ್ ಏರ್ಸೀನಿ. ಬಟ್ ಥರ್ಡ್ ಡೇ ಏರ್ಸ್ಲಾಕ ಹೋಗಿ ಮತ್ತೆ ಫುಲ್ಲು ಮ್ಯಾಗ ಬಂದು ರಿವರ್ಸ್ ಆಗ್ಯದ. ಅವಾಗಿನ ಹಿಡ್ದು ಅಂಜಿ ಮ್ಯಾಗ ಏರ್ಸ್ಲಾಕ ಹೋಗ್ಲಾಗಿನಿ. ಇನ್ನು ಸ್ಕೂಟಿ ಅದು ತೆಗ್ದು ಅಮ್ಮಗೂ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದ. ಸ್ಕೂಲಿಗೆ ಬಿಟ್ಟು ಬಂದ ಮೇಲೆ ಇನ್ನು ಟಿಫಿನ್ ಅದು ಮಾಡೋದಿತ್ತಲ್ವ, ನಾನು ಟಿಫಿನ್ ಅದು ಮಾಡಿ ಇನ್ನು ಸ್ವಲ್ಪ ಅಂದ್ರೆ ಒಂದು ತಿಂಗಳಿಂದ ಅಂದಿನಲ್ವ, ಅಂದ್ರೆ ಶ್ರಾವಣ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆದು ವ್ಲಾಗ್ ಇದು. ಹಾಗಾಗಿ ನಾನು ಫಸ್ಟ್ ಅಂದ್ರೆ ಕಿಚನ್ ಎಲ್ಲ ಯಾವಾಗ ಭೀ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಬಟ್ ಹಾಲು ಹಾಲು ಭೀ ಮಾಡೀನಿ, ಸೆಲ್ಫ್ಗಳು, ಬಟ್ಟೆದು ಸೆಲ್ಫು ಮತ್ತು ಎದುರು ಟಿ ವಿ ಸೆಲ್ಫು ಎಲ್ಲ ಮೊನ್ನೆ ಅಮ್ಮಗೂ ಸ್ಕೂಲ್ ಸ್ಟಾರ್ಟ್ ಆದಾಗ ಎಲ್ಲ ಬುಕ್ಸ್ ಅದು ಇಡ್ಲಕ್ಕೆಲ್ಲ ಕ್ಲೀನ್ ಮಾಡೀನಿ. ಬಟ್ ಈಗ ಶ್ರಾವಣ ಸ್ಟಾರ್ಟ್ ಆಗ್ಲತ್ತದ ಅಂದಿದ್ಮೇಲೆ ಸ್ವಲ್ಪ ಎಕ್ಸ್ಟ್ರಾ ಕ್ಲೀನಿಂಗು ಅಂತ ಮಾಡಿದ್ಮೇಲೆ ಜರ ಮನ್ಸಿಗೆ ಶಾಂತಿ ಇರ್ತದಲ್ವ. ಹಾಗಾಗಿ ನಾನು ಶ್ರಾವಣ ಬರೋಕ್ಕಿಂತ ಮುಂಚೆನೇ ಅಂದ್ರೆ ಒಂದು ಫೋರ್ ಫೈವ್ ಡೇಸ್ ಆದ ಅಂದ್ರೆ ನಾನು.
ಇದು ಹಾಲು ಫುಲ್ಲು ಅಂದ್ರೆ ಆ್ಯಕ್ಚುಲಿ ನಾನು ಫ್ಯಾನಿಗೆ ಅಷ್ಟೇ ಕ್ಲೀನ್ ಮಾಡ್ಕೋಬೇಕಂದಿದ್ದೆ. ಫ್ಯಾನು ಸ್ವಲ್ಪ ಜಾಸ್ತಿ ತಿರ್ಗಲಾಗ್ಯದ, ಅದಕ್ಕೆಲ್ಲ ಧೂಳಿ ಹತ್ತಿ. ಹಾಗಾಗಿ ನಾನು ಫಸ್ಟ್ ಫ್ಯಾನ್ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡೆ. ಆಮೇಲೆ ಇದನ್ನೇ ಮಾಡ್ಲತ್ತೀನಿ, ಫ್ಯಾನೇ ಮಾಡ್ಲತ್ತೀನಿ, ಪೂರ್ತಿ ರೂಮೇ ಮಾಡಿದ್ರೆ ಆಯ್ತು ಅಂತಂದು. ಬಟ್ ಏನು ಸಾಮಾನು ತೆಗಿಲಾಗಿನಿ ಸಾಮಾನು ತೆಗಿಲಾಗಿನಿ ಹಾಗೆ ಧೂಳಿ ಹೊಡ್ಕೊಲತ್ತೀನಿ. ಈ ಕಡೆ ಮ್ಯಾಗ ಮಾಡಗತ್ಲೆ ಕಾಣತ್ತವಲ್ವ ಕಿಟಕಿಗಳು, ಅದ್ರೊಳಗಂತೂ ಫುಲ್ಲು ಧೂಳಿ. ಆ್ಯಕ್ಚುಲಿ ನಮ್ದೇನು ರೋಡಿಗಿಲ್ಲ ಏನಿಲ್ಲ, ಒಳಕದ, ಬಟ್ ಅಂದ್ರೂ ಭೀ ಧೂಳಿನೇ ಧೂಳಿ ಇರ್ತದೆ. ಹಾಗಾಗಿ ಇನ್ನು ಅದ್ರಲಿಂತ ಏನೋ ಫ್ಯಾನ್ ತಿರುಗ್ತದಲ್ವ, ಹಾಗಾಗಿ ಆ ಮಾಡ್ದಾಗಿದ್ದಿದ್ದು ಫುಲ್ಲು ಧೂಳಿ ಏನೋ ಫ್ಯಾನಿಗೆ ಬರ್ತದೋ ಏನೋ ಗೊತ್ತಿಲ್ಲ. ಬಟ್ ಫ್ಯಾನಿಗೆ ಭೀ ಮೂರು ದಿನಕ್ಕೆ ನಾಲ್ಕು ದಿನಕ್ಕೆ ಕಂಪಲ್ಸರಿ ಧೂಳಿ ಜಾಸ್ತಿ ಇರ್ತದೆ. ಹಾಗಾಗಿ ಅವೆಲ್ಲ ಕ್ಲೀನ್ ಮಾಡ್ಕೋಬೇಕಾಲತ್ತಿತ್ತ, ಮಾಡ್ಕೋಬೇಕು. ಇನ್ನು ಅದು ಮ್ಯಾಗಿಂದೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಟಿ ವಿ ಸೆಲ್ಫ್ ಇರ್ತದಲ್ವ, ಆ ಕಡೆ ಎಲ್ಲ ಗೊಂಬೆಗಳು ಇದ್ವಲ್ವ ಟಿ ವಿ ಮೇಲೆ, ಅವೆಲ್ಲ ತೆಗ್ದು ನೀರ್ಮದ ಹಾಕಿ ನೆನೆ ಇಟ್ಟೀನಿ. ಆ್ಯಕ್ಚುಲಿ ಅವೆಲ್ಲ ಧೂಳಿ ಆಗ್ಯವು. ಇನ್ನು ಒಂದೊಂದು ಸರ್ತಿ ನಮ್ಮ ಜಾನು ನೋಡೋಳಂದ್ರೆ ಕುಡು ಕುಡು ಅಂತಾಳೆ, ಹಾಗಾಗಿ ಅವಕ್ಕೂ ಧೂಳಿ ಫುಲ್ ಆಗ್ಯದಂತ ನೆನೆ ಇಟ್ಟೀನಿ ಹೊರಗೆ ನಿರ್ಮದ ಹಾಕಿ. ಇನ್ನು ಈ ಕಡೆ ಒಂದು ಕಡೆ ಸಾಂಗ್ ಹಚ್ಚಿ ಕೆಲಸ ಮಾಡ್ಕೋತೀನಿ. ಯಾವಾಗ ಭೀ ನಾನು ಏನರ ಕೆಲಸ ಮಾಡ್ಕೋಬೇಕಾಯ್ತು ಅಂದ್ರೆ ಇನ್ನು ಮಾ ಹಾಗೆ ಮಾಡ್ಕೊಬಲ್ಲ, ಡ್ಯಾನ್ಸ್ ಮಾಡ್ಕೋತಾ ಮಾಡ್ತೀನಿ. ಆ್ಯಕ್ಚುಲಿ ಅಷ್ಟೊಂದು ವೀಡಿಯೋದಾಗ ಗೊತ್ತಾಗಲ್ಲ, ಇನ್ನು ವೀಡಿಯೋ ಚಾಲು ಅದಲ್ವ ಅವೇನು ನಡೆಯಲ್ಲ. ಇಲ್ಲೋದ್ರೆ ಒಂದು ಕಡೆ ಸಾಂಗ್ ಹಚ್ಚಿ ಒಂದು ಕಡೆ ನಾನು ಕೆಲಸ ಮಾಡ್ಕೋತೀನಿ. ಇನ್ನು ಆ್ಯಕ್ಚುಲಿ ಇವತ್ತು ನಮ್ಮ ಮನೆಯವ್ರಿಲ್ಲ, ಹಾಗಾಗಿ ಮಾಡ್ಲತ್ತೀನಿ. ಏ ಅಂದ್ರೆ ಶ್ರಾವಣ ಹೊಂಟದ ಕ್ಲೀನಿಂಗ್ ಮಾಡಲಿ ಹೆಂಗಂತ ಕೇಳಿದ್ದಾಗ ನಮ್ಮ ಮನೆಯವರು ಸುಮ್ಮನೆ ಇರ್ತಿ ಇಲ್ಲ, ಕೆಲಸ ಮಾಡ್ಲಕ್ಕ ಕೆಲಸ ಅದ ಇಲ್ಲ ಅದೇನೋ ಕೆಲ್ಸ ಅಂತಾರ ಒಗಟದ ನೋಡ್ರಿ, ನಂಗಾರ ಗೊತ್ತಿಲ್ಲ. ಕೆಲಸ ಇಲ್ದರು ಏನೇ ಏನರ ಒಂದೊಂದು ಕೆಲಸ ಹುಡ್ಕೊಂಡು ಮಾಡ್ತಿ ಅಂತಂದು ಬೈಲತ್ತಿರು. ಹಾಗಾಗಿ ಅವ್ರು ಇರಲ್ದಾಗ ಮಾಡ್ರಾಯ್ತು ಅಂತಂದು ಒಂದು ಐದಾರು ದಿನದ ಹಿಡಿದು ವೇಟ್ ಮಾಡ್ಕೋತಾ ಇದ್ದೆ. ಈಗೊತ್ತು ಮಾಡಾಮಿ ಅವ್ರು ಇಲ್ಲ, ಹೆಂಗೆ ಭೀ ಮಾರ್ನಿಂಗ್ ಡ್ಯೂಟಿ ಹೋಗ್ಯಾರ ಅಂತಂದು ನಾನು ಈಗ ಕ್ಲೀನ್ ಮಾಡ್ಕೊಳತ್ತೀನಿ. ಫಸ್ಟು ಮ್ಯಾಗಿನ ಕ್ಲೀನ್ ಮಾಡ್ಕೊಳತ್ತೀನಿ, ಯಾಕಂದ್ರೆ ಕೆಳಗೆ ಡೈಲಿ ಹುಡ್ಗ ಟೈಮಿಗೆ ಕಂಪಲ್ಸರಿ ಹೆಂಗೆ ಭೀ ಧೂಳಿ ಹೊಡ್ಕೋತೀವಿ ಸೊಡ್ಡಲಿಂತ ಆ ಥರ ಈ ಥರ. ಬಟ್ ಮ್ಯಾಗಿನ ಏನೂ ಹೊಡೆಯಲ್ಲಲ್ವ, ಹಾಗಾಗಿ ಮ್ಯಾಲಿಗಿನ ಕ್ಲೀನ್ ಮಾಡ್ಕೊಳತ್ತೀನಿ. ಇನ್ನು ಮ್ಯಾಗಿನ ಕ್ಲೀನ್ ಮಾಡ್ಕೊಂಬ ಟೈಮಿಗೆ ಟೂಬ್ಲೈಟ್ ಇರ್ತದಲ್ವ, ಅದು ಸ್ವಲ್ಪ ಕೆಳಗೆ ಬಿತ್ತು ಅಂದ್ರೆ ಕೆಳಗೆ ಜರುಗ್ಯದ. ಇನ್ನು ನಾನು ಇನ್ನು ಆ್ಯಕ್ಚುಲಿ ಈಗ ವೀಡಿಯೋ ಅಪ್ಲೋಡ್ ಮಾಡ್ತೀನಲ್ವ, ಇನ್ನೂ ಇಲ್ಲಿ ತನಕ ನಮ್ಮ ಮನೆಯವ್ರಿಗೆ ಹೇಳಿಲ್ಲ, ಇಲ್ಲಾದ್ರೂ ಬೈತಾರಂತಂದು. ಅದು ಟ್ಯೂಬ್ಲೈಟು ಕ್ರಾಸ್ ಆಗ್ಯದ, ಉಚ್ಕೊಂಡು ಬಿದ್ದಿತ್ತಂತ ನಾ ಹೇಳೇ ಇಲ್ಲ. ಈಗ ವೀಡಿಯೋ ನೋಡ್ಲತ್ರ ಗೊತ್ತಾಗ್ಲತ್ತದ. ಆ್ಯಕ್ಚುಲಿ ಹೇಳ್ಬೇಕು ಅವ್ರಿಗೆ ಫಿಟ್ ಮಾಡಂತ, ಇಲ್ಲದ್ರ ಆಟೋಮೆಟಿಕ್ ಯಾವಾಗಾರ ನಾ ಇಲ್ದಾಗ ಮಾ ಜಾನು ಅದು ಆಡ್ಲತ್ರ ಬಿತ್ತು ಅಂದ್ರೆ ತೋಲ ಹೈರಾಣ ಆಯ್ತದ, ಅವ್ರಿಗೆ ಹೇಳ್ಬೇಕಾಯ್ತದ. ನನಗೆ ಭೀ ಈಗೇ ಗೊತ್ತಾಗ್ಲತ್ತದ, ವೀಡಿಯೋ ನೋಡ್ಲತ್ತಿದಾಗ ಅಷ್ಟೇ ಗೊತ್ತಾಗ್ಲತ್ತದ. ಕಂಪಲ್ಸರಿ ಇವತ್ತು ಹೇಳ್ತೀನಿ. ಇನ್ನು ಎಲ್ಲ ಧೂಳಿ ಅದು ಹೊಡ್ಕೊಂಡು ಬಂದು ಇನ್ನು ರೂಮೆಲ್ಲ ಉಡ್ಕೊಂಡು ಹೊಂಟೀನಿ. ಫುಲ್ಲು ರೂಮ್ ಅಂತೂ ಫುಲ್ಲು ಧೂಳಿ ಧೂಳಿ, ಅಂದ್ರೆ ಮ್ಯಾಗಿನ ಧೂಳಿ ನಾವು ಡೈಲಿ ಉಡ್ಗೋದು ಧೂಳಿ ಬೇರೆಯೇ, ಇನ್ನು ಮನ್ಯಾಗ ಜಾಳಿ ಹೊಡೆದಾಗ ಅಂದ್ರೆ ಧೂಳಿ ಹೊಡೆದಾಗ ಬರೋ ಧೂಳಿನೇ ಬೇರೆ ಅಲ್ವಾ. ಹಾಗಾಗಿ ಫುಲ್ಲು ಜಿಗಿ ಜಿಗಿ ಸೊಡ್ಡು ಜಿಗಿ ಇತ್ತು. ಇನ್ನು ಕೆಳಗೆ ಓಡಾಡತ್ತೀವಲ್ವ ಪರ್ಸಿಗಳೆಲ್ಲ ಜಿಗಿ ಜಿಗಿ ಆಗೋಗ್ಯವ ಧೂಳಿಲಿಂತ ಏನೋ. ಹಾಗಾಗಿ ಇನ್ನು ಸೊಡ್ಡು ಮತ್ತು ಮ್ಯಾಟ್ಗಳು ಅವೆಲ್ಲ ಒಗಿಲಕ್ಕೆ ಹಾಕಿಕ್ಕಿನಿ ನಾನು. ಅವೆಲ್ಲ ಹಾಕಿ ಇನ್ನು ಈ ಕಡೆ ಬಂದು.
ಮನೆ ಸೂಟ್ಕೊಲತ್ತೀನಿ. ಈಗ ಧೂಳಿ ಹೊಡೆದ ಮೇಲೆ ಮನೆ ಹಾಗೆ ಬಿಡ್ಲ ಬರಲ್ಲಲ್ವ, ಇನ್ನು ಜಿಗಿ ಜಿಗಿ ಆಗ್ಯದ ಅಂತ ಹೇಳತ್ತೀನಲ್ವ, ಅದ್ರ ಸಲುವಾಗಿ ಫುಲ್ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ, ಅಂದ್ರೆ ಸೂಟ್ಕೊಲತ್ತೀನಿ. ಆ್ಯಕ್ಚುಲಿ ಈಗಕ್ಕಿನ್ನ ನಾನು ಲಾಸ್ಟ್ ಇಯರು ಮತ್ತು ದಸರಿ ಹಬ್ಬದ ಟೈಮಿಗೆಲ್ಲ ನಾನು ಫುಲ್ಲು ಅಷ್ಟು ಎಷ್ಟವ ಮನೆಗೆ ಅಷ್ಟು ಸಾಮಾನು ಹೊರಗೆ ಇಟ್ಟಾಕಿ ಅಷ್ಟು ಒಂದಮ್ಮ ಧೂಳಿ ಹೊಡ್ಕೊಂಡು ಬಂದು ಮನೆ ತೊಳ್ಕೊಂಡು ಬಂದು ಆಮೇಲೆ ಒಳಗೆ ಇಡ್ತಿದ್ದೆ. ಬಟ್ ಈಗ ಸ್ವಲ್ಪ ಸಾಮಾನು ಹೆಚ್ಚಿಗಾಗಿ ಸಲುವಾಗಿ ಆ ಥರ ಮಾಡ್ಲಿಕ್ಕೆ ಆಗಲ್ಲಾಗ್ಯದ. ಯಾಕಂದ್ರೆ ಅವಾಗ ಹೆಚ್ಚಿಗೆ ಸಾಮಾನು ಇರಲಿಲ್ಲ, ದೊಡ್ಡ ದೊಡ್ಡ ಸಾಮಾನು ಇರಲಿಲ್ಲ. ಈಗ ಸ್ವಲ್ಪ ಅಲ್ಮಾರಿ ಮತ್ತು ಡ್ರೆಸ್ಸಿಂಗ್ ಟೇಬಲು ಅದು ಬಂದಿದ್ದು ಹಿಡ್ದು ಅವೆಲ್ಲ ನನ್ಗೆ ಆಗಲ್ಲಲ್ವ ಎತ್ಲಕ್ಕ, ಹಾಗಾಗಿ ನಾನು ಸುಮ್ಮ ಅಲ್ಲಿಂದಲೇ ಧೂಳಿ ಹೊಡ್ಕೊಂಡು ಹೊಂಟೀನಿ. ಇನ್ನು ಧೂಳಿ ಹೊಡ್ಕೊಂಡು ಮನೆಯದು ಸುಟ್ಕೊಂಡು ಬಂದಿದ ಮೇಲೆ ನಾ ಸ್ವಲ್ಪ ಸಾಮಾನು ಇದ್ವು ನೈಟು, ಮಾರ್ನಿಂಗ್ ಏನು ಟಿಫಿನ್ ಏನೂ ಮಾಡಿಲ್ಲಲ್ವ, ಹಾಗಾಗಿ ಅಷ್ಟೊಂದು ಸಾಮಾನು ಇರಲಿಲ್ಲ. ಸ್ವಲ್ಪ ನೈಟ್ ಸಾಮಾನು ಇದ್ವು, ಅವೆಲ್ಲ ತೊಳ್ದು ಇನ್ನು ಗೊಂಬೆಗಳು ನೆನೆ ಹಾಕಿ ನಂದಿನಲ್ವ, ಅವು ಗೊಂಬೆಗಳೆಲ್ಲ ಒಗಿಲತ್ತೀನಿ. ಅಂದ್ರೆ ಧೂಳಿ ಆಗ್ಯಾವಲ್ವ, ಇನ್ನು ಬಿಸಿಲು ಬೇರೆ ಬಿದ್ದದ ಚಂದ, ಅದ್ರ ಸಲುವಾಗಿ ಅವು ಒಗ್ದು ಹಾಕರು ಒಣಗ್ತಾವ ಅಂತಂದು ಗೊಂಬೆಗಳು ಅಷ್ಟು ನಿರ್ಮದ ನೆನೆ ಹಾಕ್ರು ಭೀ ಇನ್ನು ಸ್ವಲ್ಪ ಸಾಬೂನದು ಹಚ್ಚಿ ಒಗ್ದು ಹಾಕ್ಲತ್ತೀನಿ. ಇನ್ನು ನಾನು ಇಷ್ಟೆಲ್ಲ ಕೆಲಸ ಮಾಡತನ ಜಾನು ಸುಮ್ಮನೆ ಕೂಡಲ್ಲೋಳು, ಹೆಂಗೆ ನಡ್ಬರ್ ನಡ್ಬರ್ ಬರ್ತಾಳೆ ಅಂತಂದು ಆಕಿಗೆ ಆ್ಯಕ್ಚುಲಿ ಫೋನ್ ಕೊಟ್ಟೀನಿ. ಫೋನ್ ನೋಡ್ಕೊತಾ ಕುಂತಾಳ ನಮ್ಮ ಮನೆಯವ್ರದ್ದು, ಅವ್ರದ್ದು ಫೋನ್ ನೋಡ್ಕೊತಾ ಒಂದು ಕಡೆ ಕುಂತಾಳ. ಇಲ್ಲದ್ರೆ ಅದನ್ನ ಧೂಳಿ ಹೊಡೆತ್ರ ಆಕಿ ಭೀ ನಡ್ಬರ್ ನಡ್ಬರ್ ಬರ್ತಿವಳು. ಹಾಗಾಗಿ ಇರಲಿ ಆಕಿಗೆ ಫೋನ್ ಕೊಟ್ಟ ಟಿ ವಿ ಹಚ್ಚರು ಭೀ ಇಲ್ಲಿ ರೂಮ್ನಾಗೆ ಕೂಡ್ಬೇಕಾಯ್ತಿತ್ತು, ಹಾಗಾಗಿ ಫೋನೇ ಕೊಟ್ರಾಯ್ತಂತ ಫೋನ್ ಕೊಟ್ಟೀನಿ. ಇನ್ನು ಆಕೆ ಇನ್ನು ಅಷ್ಟೇನಿಲ್ಲ, ನೋಡತಾನ ನೋಡಿ ತೆಗಿ ಅಂದಾಗ ತೆಗಿತಾಳ, ಹಾಗಾಗಿ ಒಂದೊಂದು ಸರ್ತಿ ಕೊಟ್ಟು ಬಿಡ್ತೀನಿ ನಾವೇ. ಇನ್ನು ಈ ಕಡೆಲ್ಲ ಸಾ ಗೊಂಬೆಗಳೆಲ್ಲ ತೊಳ್ಕೊಂಡಿದ್ಮೇಲೆ ನಾನು ಇನ್ನು ಸೊಡ್ಡು ಮತ್ತು ಇನ್ನು ಬೇರೆ ಸಾಮಾನುಗಳು ಅಂದ್ರೆ ಬಕೆಟ್ಗಳು ಅವೆಲ್ಲ ಇರ್ತಾವಲ್ವ, ಅವೆಲ್ಲ ಒಮ್ಮೆಗೆ ತೊಳ್ದು ಹಾಕ್ಲತ್ತೀನಿ ಆ್ಯಕ್ಚುಲಿ. ಇನ್ನು ಸ್ವಲ್ಪ ಬಟ್ಟೆ ಬಿದ್ವು ನೈಟು, ಅಂದ್ರೆ ಮಾ ಸಾರಿ ನೈಟಲ್ಲ ಮಾರ್ನಿಂಗ್ ಕಳೆದಿದ್ದು. ಆ್ಯಕ್ಚುಲಿ ಸ್ನಾನ ಎಲ್ಲ ಮಾಡ್ಕೊಂಡಿದ್ಮೇಲೆ ನೆನ್ಪು ಬಂದದ ನಾನು ಧೂಳಿ ಹೊಡಿಬೇಕಂತ, ಹಾಗಾಗಿ ಅದು ಅವೆಲ್ಲ ಬಟ್ಟೆ ಅದು ಒಗಿಲತ್ತೀನಿ. ಇನ್ನು ಮ್ಯಾಗ ಶೇಂಗಾ ಒಣಕಿದ ಸ್ವಲ್ಪ ಮ್ಯಾಗ ಪಾರಿವಾಳ ಬಂದವೇನೋ ನೋಡ್ಬಾ ಅಂದ್ರೆ ಆ ಆ ಬುಟ್ಟಿನೇ ತೊಗೊಂಡು ಬಂದು ಚಿಡಿ ಕೆಳಗೆ ಚಿಡಿ ಬಲ್ಲಿ ಇಟ್ಕೊಂಡು ಆಕೆ ತಿನ್ಕೋತಾ ಫೋನ್ ನೋಡ್ಲತ್ತಾಳ ಜಾನು. ಫುಲ್ಲು ಶೇಂಗಾ ಒಂದು ಚಂದ ಒಂದೊಂದು ಮುಟ್ಟಿ ಹಂಗೆ ತಿಂದಾಳ, ಏನ ಕೆಮ್ಮಂತೂ ಗ್ಯಾರಂಟಿ. ಇನ್ನು ಅವು ಆಕಿ ತಿನ್ ಹಾಗೆ ತಿನ್ಕೋತ ಇರ್ತಾಳೆ ಅಂತಂದು ತಂದು ಮ್ಯಾಗ ಇಟ್ಟೀನಿ, ಬಿಸಿಲಾದಲ್ವ ಸ್ವಲ್ಪ ಆರ್ತಾವಂತ. ಯಾಕಂದ್ರೆ ನಾವು ತಂದಾಗ ಅವು ಶೇಂಗಾ ಕಂಪಲ್ಸರಿ ಹಸಿ ಇರ್ತಾವೆ, ಸ್ವಲ್ಪ ಒಣಗ್ಯಾಕುರೇ ಇರ್ತಾವೆ ಅಂತಂದು ಸ್ವಲ್ಪ ದೊಡ್ಡ ಬುಟ್ಟೆಗೆ ಹಾಕಿಟ್ಟೀನಿ. ಈ ಸರ್ತಿ ಪಾರಿವಾಳಗಳು ತಿನ್ಬಾರ್ದಂತ, ಅವಕ್ಕೆ ಮಾರಿ ಹಾಕ್ಲಾಕ ಭೀ ಬರಬಾರ್ದಂತ ನೋಡ್ಕೋತ ಇರ್ಬೇಕಾಯ್ತದ ಅವು ಹಾಕಿದಾಗ. ಇನ್ನು ಒಗ್ದು ಗೊಂಬೆಗಳೆಲ್ಲ ತಂದು ಮ್ಯಾಗ ಒಣಾಕ್ಲತ್ತೀನಿ. ಅಂದ್ರೆ ಬಿಸಿಲು ಬಿದ್ದದಲ್ವ ತಾನೇ ಒಣಗ್ತಾವ ಅಂತಂದು ಅವಕ್ಕೆಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಜೊಗ್ಯಾಕ್ಲತ್ತೀನಿ, ಅವಕ್ಕೆಲ್ಲ ಒಣಗ್ತಾವ ಅಂತಂದು. ಇನ್ನು ಒಂದು ಸ್ವಲ್ಪ ಗೊಂಬೆ ಇದು ನಮ್ಮ ಜಾನೊಂದು ಪಿಂಕಿ ಅದಲ್ವ, ಪಿಂಕಿ ಎಲ್ಲಿಟ್ಟಿನಿ ನೋಡಿರಿ ಲಾಸ್ಟಿಗೆ ವೀಡಿಯೋ. ಅಂದ್ರೆ ಇದು ಒಣಕತ್ತ ಟೈಮಿನ ತನ ಫುಲ್ಲು ಲಾ ಮ್ಯಾಗ ಅಂದ್ರೆ ತಾರು ಇರ್ತದಲ್ವ, ಅದ್ರ ನಡ್ಬರ್ಕ ಒಯ್ದು ಒಣಕಿನಿ. ನಂಗಂತೂ ಅದು ಹಾಕಿದ ಮೇಲೆ ನಗು ಅಂದ್ರೆ ನಗು ಹೊಂಟಿತ್ತು, ಹೆಂಗೆ ಒಣಕಿನಿ ಹೆಂಗಿಲ್ಲ ಅಂತ. ಇನ್ನು ಇವತ್ತಿನ ಬ್ಲಾಗು ನಿಮಗೆಲ್ಲ ಇಷ್ಟ ಆದ್ರೆ ನನ್ಗೆ ಒಂದು ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಇನ್ನಷ್ಟು ವೀಡಿಯೋ ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ, ಓಕೆನಾ. ಇನ್ನು ಯಾರ್ಯಾರೆಲ್ಲ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಇನ್ನು ಇಲ್ಲಿ ತನಕ ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಓಕೆನಾ. ಇನ್ನು ನಾನು ಪಿಂಕಿ ನೋಡಿರಿ ಎಲ್ಲಿ ಒಣಕಿನಿ, ಮ್ಯಾಗ ಒಣಕ್ಕೆ ಬಂದೀನಿ. ಹಾಗೆ ಒಂದು ಸರ್ತಿ ಶೇಂಗಾದ ಕಲಸಿ ಮತ್ತು ಬಂದೀನಿ. ಇನ್ನು ಜಾನುಗೂ ಮನ್ಯಾಗ ಕರ್ಕೊಂಡು ಹೋಗ್ಲತ್ತೀನಿ. ಫೋನ್ ಬಂದ್ ಮಾಡಂದ್ರೆ ಕಂಪಲ್ಸರಿ ಒಂದೇ ಟೈಮಿಗೆ ಬಂದ್ ಮಾಡ್ತಾಳೆ, ಓಕೆನಾ ಫ್ರೆಂಡ್ಸ್. ಬಾಯ್ ಬಾಯ್.